Hello guys, welcome to Nmchanna with English channel. ಈ ಒಂದು ವಿಡಿಯೋದಲ್ಲಿ ಮಕ್ಕಳ ದಿನಾಚರಣೆಯ ಭಾಷಣ ನೋಡ್ತಾ ಇದ್ವಿ. ಕನ್ನಡದ ಮೂಲಕ ಇಂಗ್ಲಿಷ್ ಕಲಿತಾ ಹೋಗೋಣ. ಮಕ್ಕಳಿಗೆ ಇಂಗ್ಲಿಷ್ ಸ್ಪೀಚ್ ಅಂತಕ್ಕಂಥ ಭಯ ಇರುತ್ತೆ, ಆದ್ರೆ ಕನ್ನಡದ ಮೂಲಕ ಇಂಗ್ಲಿಷ್ ಕಲ್ತಾಗ ಏನಾಗುತ್ತೆ ಅಂದ್ರೆ ಅರ್ಥಪೂರ್ಣವಾಗಿರುತ್ತೆ, ಆಗ ಈಸಿಯಾಗಿ ಹೇಳಲಿಕ್ಕೆ ಸಾಧ್ಯ ಇಂಗ್ಲಿಷ್ನಲ್ಲಿ, ರೈಟ್? ಹಾಗಾದ್ರೆ ಈ ಎಲ್ಲ ವಿವರಣೆಯನ್ನ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ, ಆಗ ನಿಮಗೆ ಅರ್ಥ ಆಗ್ಲಿಕ್ಕೆ ಸಾಧ್ಯ. ಹಾಗೆ ಒಂದು ವಿಡಿಯೋ ಇಷ್ಟವಾದ್ರೆ ಒಂದು ಲೈಕ್ ನೀಡಿ ಅಂತ ಹೇಳ್ತಾ ನಾನು ಪಾಯಿಂಟ್ ವೈಸ್ ನಿಮಗೆ ವಿವರಿಸ್ತಾ ಹೋಗ್ತೇನೆ. ಬನ್ನಿ, ಮೊದಲನೇ ಪಾಯಿಂಟ್ ನೋಡಿ. ಎಲ್ಲರಿಗೂ ಶುಭೋದಯ, ಎಲ್ಲರಿಗೂ ಶುಭೋದಯ. ಓಕೆ, ಇದನ್ನ ನಾವು ಇಂಗ್ಲಿಷಲ್ಲಿ ಹೆಂಗೆ ಹೇಳೋದು ಅಂತಂದ್ರೆ good morning, good morning everyone, good morning everyone. Okay, ಅದಾದ ನಂತರ ಕನ್ನಡದಲ್ಲಿ ಎರಡನೇ ಪಾಯಿಂಟ್ ನೋಡಿ. ಇಂದು ನಾವು ಸಂತೋಷದಿಂದ ಮಕ್ಕಳ ದಿನವನ್ನು ಆಚರಿಸುತ್ತಿದ್ದೇವೆ. ಮಕ್ಕಳ ದಿನವನ್ನು ಆಚರಿಸುತ್ತಿದ್ದೇವೆ. ಓಕೆ, ಆಚರಿಸುತ್ತಿದ್ದೇವೆ. ಇದನ್ನ ಇಂಗ್ಲಿಷ್ನಲ್ಲಿ ಹೆಂಗೆ ಹೇಳೋದು ಅಂದ್ರೆ ಇಂದು ನಾವು, ಇಂದು ಅಂತಂದ್ರೆ ಟುಡೇ ಅಂತಕ್ಕಂಥದ್ದು, ನಾವು ಅಂದ್ರೆ ವಿ ಅಂತಕ್ಕಂಥದ್ದು, we are. ಓಕೆನಾ, ಟುಡೇ we are ಆಚರಿಸುತ್ತಿದ್ದೇವೆ, ಇದು ಸೆಲೆಬ್ರೇಟಿಂಗ್ ಅಂತಕ್ಕಂಥ ಅರ್ಥ ಕೊಡುತ್ತೆ. ಓಕೆ, ಮಕ್ಕಳ ದಿನ ಅಂದ್ರೆ Children's Day ಅಂತಕ್ಕಂಥದ್ದು, ಸಂತೋಷದಿಂದ ಅಂದ್ರೆ ಎಂಜಾಯ್ ಅಂತಕ್ಕಂಥದ್ದು. ಇದನ್ನ ಸರಿಯಾಗಿ ನಾವು ಹೇಳಿದಾಗ today we are celebrating Children's Day with joy, ನಾವು ಸಂತೋಷದಿಂದ ಆಚರಿಸ್ತಾ ಇದೀವಿ ಮಕ್ಕಳ ದಿನ ಅಂತಕ್ಕಂಥ ಅರ್ಥ ಕೊಡುತ್ತೆ. ಓಕೆ ಮಕ್ಕಳೇ, ರೈಟ್. ಕನ್ನಡದಲ್ಲಿ ಮೂರನೇ ಪಾಯಿಂಟ್ ನೋಡಿ. ಈ ದಿನವನ್ನು ನವೆಂಬರ್ 14ರಂದು ಆಚರಿಸಲಾಗುತ್ತದೆ. ಓಕೆ, ಈ ದಿನವನ್ನು ನವೆಂಬರ್ 14ರಂದು ಆಚರಿಸಲಾಗುತ್ತದೆ. ಇದನ್ನೇ ನಾವು ಇಂಗ್ಲಿಷ್ನಲ್ಲಿ ಹೇಳಿದರೆ ಈ ದಿನವನ್ನು ಅಂದ್ರೆ it is celebrated on, ಈ ದಿನ ಯಾವಾಗ ಅಂದ್ರೆ on November 14th, November 14th every year, ಪ್ರತಿ ವರ್ಷ ನವೆಂಬರ್ 14ರಂದು ಆಚರಿಸಲಾಗ್ತದೆ ಅಂತಕ್ಕಂಥದ್ದು. ಓಕೆ, ಅದಾದ ನಂತರ ನಾಲ್ಕನೇ ಪಾಯಿಂಟ್ ಕನ್ನಡದಲ್ಲಿ ನೋಡಿ. ಇಂದು ಪಂಡಿತ್ Jawaharlal Nehru ಅವರ ಜನ್ಮದಿನ. ಇಂದು ಪಂಡಿತ್ Jawaharlal Nehru ಅವರ ಜನ್ಮದಿನ. ಇದನ್ನ ನಾವು ಇಂಗ್ಲಿಷ್ನಲ್ಲಿ ಹೆಂಗೆ ಹೇಳುದು ಅಂತಂದ್ರೆ today is the birthday of Pandit Jawaharlal Nehru. Today is the birthday of Pandit Jawaharlal Nehru. Okay, right. ಕನ್ನಡದಲ್ಲಿ ಐದನೇ ಪಾಯಿಂಟ್ ನೋಡಿ. ಅವರು ಮಕ್ಕಳನ್ನು ತುಂಬಾ ಪ್ರೀತಿಸುತ್ತಿದ್ದರು. ಅವರು ಮಕ್ಕಳನ್ನು ತುಂಬಾ ಪ್ರೀತಿಸಿದ್ದರು. ಇದು ಐದನೇ ಪಾಯಿಂಟ್. ಇದನ್ನ ನಾವು ಇಂಗ್ಲಿಷ್ನಲ್ಲಿ ಹೆಂಗೆ ಹೇಳ್ತೀವಿ ಅಂತಂದ್ರೆ ಇಲ್ಲಿ ಹಿ ಲವ್ಡ್, ಅವರು ಹಿ ಅಂತಕ್ಕಂಥದ್ದು ನಾವು ಇಲ್ಲಿ ಬಳಸ್ತೇವೆ. Okay, he loved children very much. ತುಂಬಾ ಪ್ರೀತಿಸಿದನೆ, ವೆರಿ ಮಚ್, ಲವ್ ವೆರಿ ಅಂತಕ್ಕಂಥದ್ದು ಬರುತ್ತೆ, ತುಂಬಾ ಅಂತಕ್ಕಂಥದ್ದು. Okay, he loved children very much ಅಂತಕ್ಕಂಥದ್ದು. ಈ ಕನ್ನಡದಲ್ಲಿ ಆರನೇ ಪಾಯಿಂಟ್ ನೋಡಿ. ಮಕ್ಕಳು ದೇಶದ ಭವಿಷ್ಯ ಎಂದು, ದೇಶದ ಭವಿಷ್ಯ ಎಂದು ಅವರು ನಂಬುತ್ತಿದ್ದರು. ಓಕೆ, ನಂಬುತ್ತಿದ್ದರು. ಇಂಗ್ಲಿಷ್ನಲ್ಲಿ ನೋಡಿ, ಹಿ ಬಿಲೀವ್ಡ್, ಅವರು ನಂಬ್ತಿದ್ರು. ಏನಂತೇಳಿ? He believed that children are the future of our nation. ಓಕೆನಾ? ಈ ರೀತಿ ಹೇಳಿ, children are the future of our nation, of our nation. Okay, ನಂತರ ಆರನೇ ಪಾಯಿಂಟ್ ಕನ್ನಡದಲ್ಲಿ ನೋಡಿ. ಶಾಲೆಯಲ್ಲಿ ನಾವು ಈ ದಿನವನ್ನು, ಶಾಲೆಯಲ್ಲಿ ನಾವು ಈ ದಿನವನ್ನು ಉತ್ಸಾಹದಿಂದ ಆಚರಿಸುತ್ತೇವೆ ಅಥವಾ ಸಂತೋಷದಿಂದ ಆಚರಿಸುತ್ತೇವೆ ಅಂತಂದ್ರೂ ಓಕೆನೆ. ಓಕೆನಾ? ಶಾಲೆಯಲ್ಲಿ ನಾವು ಈ ದಿನವನ್ನು ಉತ್ಸಾಹದಿಂದ ಆಚರಿಸ್ತೇವೆ. ಇಲ್ಲಿ ನೋಡಿ, ವಿ ಅಂದ್ರೆ ನಾವು ಅಂತಕ್ಕಂಥದ್ದು, ಸೆಲೆಬ್ರೇಟ್ ಅಂದ್ರೆ ಆಚರಿಸ್ತೇವೆ ಅಂತಕ್ಕಂಥದ್ದು, this day ಅಂದ್ರೆ ಈ ದಿನ ಅಂತಕ್ಕಂಥದ್ದು.
ಉತ್ಸಾಹದಿಂದ ಅಂದ್ರೆ ಹ್ಯಾಪಿಲಿ ಅಂತಕ್ಕಂಥದ್ದು. ಎಲ್ಲಿ ಅಂದ್ರೆ ಇನ್ನ ಸ್ಕೂಲ್ನಲ್ಲಿ. ಇದನ್ನ ನೀಟಾಗಿ ಹೇಳಿದಾಗ, we celebrate this day happily in our school. Once again, ಮತ್ತೊಮ್ಮೆ ನೋಡಿ, we celebrate this day happily in our school ಅಂತಕ್ಕಂಥದ್ದು. ಓಕೆನಾ? ಎಂಟನೇ ಪಾಯಿಂಟ್ ನೋಡಿ ಕನ್ನಡದಲ್ಲಿ, ಶಿಕ್ಷಕರು ಮತ್ತು ಮಕ್ಕಳು ಸೇರಿ ಆಟಗಳು ಹಾಗೂ ಅನೇಕ ಕಾರ್ಯಕ್ರಮಗಳನ್ನು ಮಾಡುತ್ತಾರೆ. ಅನೇಕ ಕಾರ್ಯಕ್ರಮಗಳನ್ನು ಮಾಡುತ್ತಾರೆ. ಓಕೆನಾ? ಮತ್ತು ನೋಡಿ ಇಂಗ್ಲಿಷ್ನಲ್ಲಿ ಏಯ್ತ್ ಪಾಯಿಂಟ್ ನೋಡಿ, ಟೀಚರ್ಸ್ ಅಂಡ್ ಸ್ಟೂಡೆಂಟ್ಸ್ ಅಂದ್ರೆ ಶಿಕ್ಷಕರು ಮತ್ತು ಮಕ್ಕಳು ಅಂತಕ್ಕಂಥ, ಟೀಚರ್ಸ್ ಅಂಡ್ ಸ್ಟೂಡೆಂಟ್ಸ್ ಅಂತಕ್ಕಂಥದ್ದು ಸೇರಿ ಆಟಗಳು ಅಂತಕ್ಕಂಥ ನೋಡಲ್ಲಿ ಇಲ್ಲಿ take part of fun some activities. Once again ಇನ್ನೊಂದ್ಸತಿ ನೋಡಿ, teachers and students take part in fun some activities, some activities ಮಾಡ್ತಾರೆ ಅಂತಕ್ಕಂಥದ್ದು. ಓಕೆನಾ? ಅದಾದ ನಂತರ ಒಂಬತ್ತನೇ ಪಾಯಿಂಟ್ ಕನ್ನಡದಲ್ಲಿ, ನಾವು ಚೆನ್ನಾಗಿ ಓದಿ ಒಳ್ಳೆಯ ನಾಗರಿಕರಾಗೋಣ. ನಾಗರಿಕರಾಗೋಣ. ಅದೇ ಇಂಗ್ಲಿಷ್ನಲ್ಲಿ ಹೇಳಿದ್ರೆ, let us study well, ನಾವು ಚೆನ್ನಾಗಿ ಓದಿ, let us study well and ಅಂದ್ರೆ ಮತ್ತು, ಬಿಕಮ್ ಗುಡ್ ಸಿಟಿಸನ್ಸ್, ಒಳ್ಳೆ ನಾಗರಿಕರಾಗೋಣ ಅಂತ ಹೇಳಕ್ಕೆ ಸಿಟಿಸನ್ಸ್ ಅಂತ ಹೇಳಿದ್ದು, good citizens. Okay, let us study well and become good citizens, good citizens. Okay, 10ನೇ point ನೋಡಿ ಕನ್ನಡದಲ್ಲಿ, ಎಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಎಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಧನ್ಯವಾದಗಳು. ಕೊನೆಗೆ ಧನ್ಯವಾದಗಳು ಹೇಳ್ಬೋದು. ಓಕೆನಾ? ಶುಭಾಶಯಗಳು ಅಥವಾ ಶುಭಾಶಯಗಳು ತಿಳಿಸಿ ನನ್ನ ಭಾಷಣ ಮುಗಿಸುತ್ತೇನೆ ಅಂತಲೂ ಹೇಳ್ಬೋದು. ಓಕೆ, ಅದನ್ನ ಇಂಗ್ಲಿಷ್ನಲ್ಲಿ Happy Children's Day to all, thank you ಅಂತ ಹೇಳಿ ಮುಗಿಸ್ಬೋದು ಇಲ್ಲಿ. Okay, happy Children's Day to all, day to all, thank you ಅಂತೇಳಿ ನಿಮ್ಮ ಭಾಷಣ ಮುಗಿಸ್ತಾ ಹೋಗಿ. ಓಕೆ, ಹಾಗಾದ್ರೆ ಈ ಒಂದು ಭಾಷಣದ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಿ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಷಯ ಭೇಟಿ ಆಗ್ತೇನೆ. Thank you, thank for watching, bye.